ನಮಸ್ಕಾರ ರೀ.
ನಮಸ್ಕಾರ ರೀ ಹೆಂಗ್ ಬಂದಿರಿ?
ನಮಸ್ಕಾರ ರೀ.
ಅದು ಅಲ್ಟೋ.
ಆಡಿ ರೀ, ಆಡಿ.
ಹಾ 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 ಕೆಲಸ ಏನ್ ಮಾಡ್ತೀರಿ?
ಅದು reels.
Real estate real estate ಬಾರಿ ನನ್ನ ಮೂಗಿನಕ್ಕೆ ಸ್ವಲ್ಪ ಬಿಲ್ಡಪ್ ಕೊಡಬೇಕು
ಹಾ
ಜಾಮೂನ್ ಖಾಲಿ ಏನ್ ಮಾಡ್ಲಿ ಅಪ್.
ಅಲ್ಟೋ ಗಾಡಿ ಆಡಿ ಅಂದಿದ್ರಿ ಎಷ್ಟು ಚಂದ ರೀಲ್ಸ್ ಮಾಡ್ತೀರಿ ರಿಯಲ್ ಎಸ್ಟೇಟ್ ಅಂತ ಯಾಕೆ ಹೇಳಿದ್ರಿ
ಮಾವಶಿ ಇವನೇ ನಂದ್ ಗುಲಾಬಜಾಮೂನ್ ಕದ್ದಾನ.
ಮಣ್ಣು ಮೂಗಿದ್ರನು ಈಕಿನ್ ಮನ್ಸ್ ಭಾಳ ಚಲೋ ಅದ ಇದ್ದಿದ್ದಂಗೆ ಹೇಳ್ತಾಳ ಬಾ ಅಪ್ಪಿ.
ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಬೇಡ ಇದಿರ ಹಳಿಯಲು ಬೇಡ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ. ಸ್ವಲ್ಪ ತಿಳ್ಕೊಂಡು ನೋಡಿ.